Hi hello friends, welcome back to my channel. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ತುಂಬ ಹೆಲ್ಪ್ಫುಲ್ ಆಗಿರೋ ವಿಡಿಯೋಸ್ ಸಹ ಹಾಕ್ತೀನಿ. ಟೈಲರ್ಗಳಿಗಂತೂ ತುಂಬಾ ಉಪಯೋಗ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಂದರೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಎಂಬ್ರಾಯ್ಡ್ರಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅಂದರೆ ತುಂಬ ಸಿಂಪಲ್ ಡಿಸೈನ್ ಫ್ರೆಂಡ್ಸ್, ಇದು ತುಂಬ ಗ್ರ್ಯಾಂಡ್ ಡಿಸೈನ್ ಏನಲ್ಲ, ತುಂಬ ಅವರು ಸಿಂಪಲ್ ಆಗಿರಲಿ ಅಂತ ಹೇಳಿದ್ರು ನಮ್ಮ ಕಸ್ಟಮರು. ಸೊ ಅದಕ್ಕೋಸ್ಕರ ಸಿಂಪಲ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಒಂದು ಯು ಶೇಪ್ ಮಾರ್ಕ್ ಹಾಕ್ಕೊಂಡು ಅದಕ್ಕೆ ಇವಾಗ ಅಂದರೆ ಇದು ಬ್ಲೌಸ್ ಪೀಸು ಕಾಪರ್ ಜರಿನಲ್ಲಿತ್ತು. ಸೊ ನಾನು ಕಾಪರ್ ಕಲರ್ ಜರಿ ಥ್ರೆಡ್ನ ನಾನು ಯೂಸ್ ಮಾಡಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಯು ಶೇಪ್ ಹಾಕ್ಕೊಂಡಿರೋದಕ್ಕೆ ಇವಾಗ ನಾನು ಎರಡು ಟೂ ಆ್ಯಂಡ್ ಹಾಫ್ ನಂಬರಲ್ಲಿ ನಿಲ್ಲಿಸ್ಕೊಂಡು ನಾನು ಈ ಸ್ಟಿಚ್ನ ಹಾಕೊತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ಇದಕ್ಕೆ ಮಾರ್ಕ್ ಮಾಡೋದು ಹೇಗೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರು ಆ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನನ್ನ ಚಾನಲಲ್ಲಿ ಆ ವಿಡಿಯೋ ಇದೆ ನೋಡಿ. ಇದರಲ್ಲೂ ಕೂಡ ಎಂಡಿಂಗಲ್ಲಿ ಆ ವಿಡಿಯೋದು ಕ್ಯಾಪ್ಷನ್ ಕೊಡ್ತೀನಿ, ಯಾರು ನೋಡಿಲ್ಲ ಹೋಗಿ ದಯವಿಟ್ಟು ನೋಡಿ. ಇದೇನೇ ನಿಮಗೆ ಏನಂದರೆ ಫ್ರೆಂಡ್ಸ್, ಈ ಥರ ಮಾರ್ಕ್ ಹಾಕ್ಕೊಳ್ಳೋದು, ನೀವು ಹ್ಯಾರಿ ವರ್ಕ್ ಮಾಡೋರು ಕೂಡ ಇದೇ ಥರನೇ ಮಾರ್ಕ್ ಹಾಕ್ಕೊಳ್ಳೋದು. ಪ್ಲಸ್ Michine embroidery ಮ್ಯಾನ್ಯುನಲ್ಲಿ ಎಂಬ್ರಾಯ್ಡ್ರಿ ಮಾಡ್ತೀನಿ ಅಂದರೂ ಕೂಡ ಇದೇ ಥರನೇ ಮಾರ್ಕ್ ಹಾಕ್ಕೋಬೋದು. ಆ ವಿಡಿಯೋ ಯಾರು ನೋಡಿಲ್ಲ ಹೋಗಿ ದಯವಿಟ್ಟು ವಿಡಿಯೋ ನೋಡಿ. ನೋಡಿ, ಇದು ಸಿಂಪಲ್ ಡಿಸೈನ್ ಆಗಿರೋದ್ರಿಂದ ನಾನು ಇದರಲ್ಲಿ ಯಾವುದೇ ಥರದ ಸ್ಟೋನ್ ಚೈನ್, ಬಾಲ್ ಚೈನ್ನ ನಾನು ಯೂಸ್ ಮಾಡಿಲ್ಲ. ಅವರು ಬೇಡ ಅಂತಲೂ ಹೇಳಿದರು. ಜಸ್ಟ್ ಥ್ರೆಡ್ಡಲ್ಲಿ ನನಗೆ ವರ್ಕ್ ಮಾಡಿಕೊಡಿ, ಸ್ಟೋನ್ ಚೈನ್ ಬಾಲ್ ಚೈನ್ ಎಲ್ಲ ಬೇಡ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಈ ಸಿಂಪಲ್ ಆಗಿರೋ ಡಿಸೈನ್ನ ನಾನು ಮಾಡ್ತಾಯಿದ್ದೀನಿ ಇವತ್ತು. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಅಂದರೆ ಏನು ಗೊತ್ತಾ, ಇವಾಗ ಸುಮ್ಮನೆ ಪ್ಲೇನಾಗಿ ಬ್ಲೌಸ್ನ ಸ್ಟಿಚ್ ಮಾಡಿ ಸಾಕ್ ಹಾಕೊಳ್ಳೋದಕ್ಕಿಂತ ಈ ಥರ ಇವಾಗೆಲ್ಲ ಇದೇ ಟ್ರೆಂಡ್ ಆಗಿದೆ, ಎಂಬ್ರಾಯ್ಡ್ರಿ, Michine embroidery ಅದರಲ್ಲೂ ಕೂಡ. ಸೊ ನಾವು ಕೂಡ ಈ ಥರ ಒಂದು ಸಿಂಪಲ್ ಡಿಸೈನ್ ಮಾಡಿಸ್ಕೊಳ್ಳಿ. ಬಂದ ಕಸ್ಟಮರ್ಗೆ ನಾವು ಹೇಳಬೇಕು ಫ್ರೆಂಡ್ಸ್. ಯಾಕೆ ಗೊತ್ತಾ, ಅವ್ರಿಗೆ ಅಷ್ಟು ಗೊತ್ತಾಗಲ್ಲ, ಸುಮ್ಮನೆ ಬೇಡ ಹೊಲ್ದು ಬಿಡಿ ಮಾಮೂಲಿ ಅಂತ ಹೇಳ್ತಾರೆ. ಅವ್ರನ್ನ ನಾವು ಒಂದು ಕನ್ವಿನ್ಸ್ ಮಾಡಿ ನೋಡಿ, ಪ್ಲೇನ್ ಇದೆ, ಅದರಲ್ಲೂ ಪ್ಲೇನ್ ಇರೋ ಬ್ಲೌಸ್ಗಳಿಗಂತೂ ಈ ಥರ ಜರಿ ಥ್ರೆಡ್ ವರ್ಕ್ನ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅವ್ರಿಗೆ ಹೇಳಿ ನಾವು ಕನ್ವಿನ್ಸ್ ಮಾಡಿದ್ರೆ ಅವರು ಒಪ್ಕೋತಾರೆ. ಓಕೆ ಹೌದಾ, ಓಕೆ ಮಾಡಿ ಮಾಡಿಕೊಡಿ ಅಂತ ಹೇಳ್ತಾರೆ. ಅದು ಬಟ್ ಅವ್ರನ್ನ ಕನ್ವಿನ್ಸ್ ಮಾಡೋ ರೀತಿ ನಮ್ಮಲ್ಲಿರಬೇಕು. ಏನಂದರೆ ಈ ಥರ ಸಿಂಪಲ್ಲಾಗಿರೋ ಡಿಸೈನ್ ಮಾಡಿ ಕೂಡ ನಾವು ಒಂದು tailoring ಜೊತೆ ನಾವು ಈ ಥರ ಸಿಂಪ ಎಂಬ್ರಾಯ್ಡ್ರಿನ ಕಲ್ತ್ಕೊಂಡು ನಾವೇ ಮಾಡೋದ್ರಿಂದ ಇದರಿಂದನೂ ಕೂಡ ನಾವು ಅರ್ನ್ ಮಾಡ್ಬೋದು. ಇವಾಗ ಒಂದು ಬ್ಲೌಸ್ಗೆ ಒಂದು ತ್ರೀ ಹಂಡ್ರೆಡ್ ತೊಗೋತೀವಿ ಅಂದರೆ, ಇವಾಗ ಈ ವರ್ಕ್ ಮಾಡಿದ್ರೆ ಅದಕ್ಕೂ ಕೂಡ ನಮಗೆ ಎಕ್ಸ್ಟ್ರಾ ಅಮೌಂಟ್ ಬರುತ್ತೆ. ನಮ್ಮದು ಕೂಡ ಅರ್ನಿಂಗ್ ಕೂಡ ಆಗುತ್ತೆ. ಜೊತೆಗೆ ಪಾಪ ಅವ್ರಿಗೂ ಪ್ಲೇನ್ ಬ್ಲೌಸ್ ಹಾಕೊಳ್ಳೋದಕ್ಕಿಂತ ಈ ಥರದ್ದು ಯಾವುದೋ ಒಂದು ಸಿಂಪಲ್ ಡಿಸೈನ್ ಇದ್ದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನು ಯಾವ ಏಜ್ ಅವ್ರು ಬೇಕಾದ್ರೂ ಮಾಡಿಸ್ಕೋಬೋದು ಫ್ರೆಂಡ್ಸ್. ಏನು ಗೊತ್ತಾ, ಸ್ವಲ್ಪ ಏಜ್ ಆಗಿಬಿಟ್ಟಿದೆ ಅಂದರೆ ಅಯ್ಯೋ ನಮಗೆಲ್ಲ ಏನಕ್ಕೆ ಬರ್ತು ವರ್ಕ್ ಬ್ಲೌಸ್ ಎಲ್ಲ ಬೇಡ, ಪ್ಲೇನಲ್ಲೇ ಇರಲಿ, ಏನೂ ತೊಂದರೆ ಇಲ್ಲ ಫ್ರೆಂಡ್ಸ್. ಏನಂದರೆ ಇದು ಯಾವುದೇ ಏಜ್ ಲಿಮಿಟ್ ಇಲ್ಲ. ಇದನ್ನು ಜರಿ ಥ್ರೆಡ್ ಮತ್ತು ಥ್ರೆಡ್ಡಲ್ಲಿ ವರ್ಕ್ ಮಾಡೋದ್ರಿಂದ ಎಂಥ ಏಜ್ ಆಗಿರೋರು ಕೂಡ ಹಾಕೊಬೋದು, ಏನೂ ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿ ಕಾಣುತ್ತೆ. ಏನು ಓವರ್ ಆಗಂತೂ ಕಾಣಲ್ಲ ಈ ಥರದ ವರ್ಕ್ಗಳು. ಸಿಂಪಲ್ ಆ್ಯಂಡ್ ಯೂನಿಕ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಕೆಲವರು ಹಾಗೆ ಅಂತಾರೆ, ಅಯ್ಯೋ ಏನವ ನೀನು ಅಂದರೆ ಈ ಥರ ಡಿಸೈನ್ ಎಲ್ಲ ಹಾಕ್ಕೊಂಡಿದಾರಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ, ಬೇಡ ನನಗೆ ಅಂತ ಹೇಳ್ತಾರೆ. ಬಟ್ ನಾವು ಕನ್ವಿನ್ಸ್ ಮಾಡಿ ಏನಿಲ್ಲ ಆಂಟಿ, ಈ ಥರದ್ದೊಂದು ಸಿಂಪಲ್ ಆಗಿ ಡಿಸೈನ್ ಮಾಡಿಸಿ ಬ್ಲೌಸ್ ಹಾಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ರೆ ಅವರು ಕೂಡ ಒಂದು ಫಂಕ್ಷನ್ಗೆ ಹೋಗುವಾಗ ಈ ಥರ ಹಾಕೊಂಡಾಗ ಓಕೆ ಇಂಥವ್ರ ಕೈಲಿ ನಾವು ಸ್ಟಿಚ್ ಮಾಡಿಸ್ಕೊಂಡ್ವಿ ಅಂತ ಅವರು ಇನ್ನೊಬ್ರಿಗೆ ಹೇಳಿ ನಮಗೆ ಆ ಥರ ಇನ್ನೊಬ್ರು ಕಸ್ಟಮರ್ ಕೂಡ ಬರೋ ಥರ ಇರುತ್ತೆ. ಸೊ ಅವ್ರನ್ನ ಕನ್ವಿನ್ಸ್ ಮಾಡೋ ರೀತಿ ನಮ್ಮ ಕೈನಲ್ಲಿರುತ್ತೆ ಫ್ರೆಂಡ್ಸ್. ಅವರೂ ಕೂಡ ಬ್ಯೂಟಿಫುಲ್ ಆಗಿ ಚೆನ್ನಾಗಿ ಕಾಣಬೇಕು. ಒಂದು ಕಡೆ ಫಂಕ್ಷನ್ಗೆ ಹೋದಾಗ ಒಂದು ಬ್ಲೌಸ್ ಹಾಕೊಂಡಾಗ ಅವ್ರು ಕೂಡ ಚೆನ್ನಾಗಿ ಕಾಣಬೇಕು, ಅವ್ರಿಗೂ ಖುಷಿ ಆಗುತ್ತೆ. ನಾನು ಬೇಡ ಅಂತಿದ್ದೆ, ನಮ್ಮ ಟೈಲರೇ ಹಿಂಸೆ ಮಾಡಿ ಹಾಕೊಟ್ರು, ಬಟ್ ಚೆನ್ನಾಗಿ ಕಾಣ್ತಾ ಇದೆ ಅಂತ ಅವ್ರಿಗೂ ಖುಷಿ ಆಗುತ್ತೆ. ಆ ಥರ ನಾವು ಕನ್ವಿನ್ಸ್ ಮಾಡಿ ಒಬ್ಬ ಕಸ್ಟಮರ್ಗೆ ಅವ್ರಿಗೆ ಖುಷಿ ಆಗೋ ಥರ ನಾವು ನೋಡ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಅದೇ ಥರ ನೋಡಿ ಇವಾಗ ಈ ಥರ ಒಂದು ಸ ಪುಟ್ಟ ಪುಟ್ಟ ಲೀಫ್ಗಳನ್ನ ಹಾಕ್ಕೊತಾ ಇದ್ದೀನಿ ನಾನು. ಅಂದರೆ ಕಾಪರ್ ಜರಿ ಥ್ರೆಡ್ಡಲ್ಲೇ ನಾನು ಆ ಲೀಫ್ನ ಹಾಕ್ಕೊಂಡಿದ್ದೀನಿ ಪುಟ್ಟ ಪುಟ್ಟದಾಗಿ. ಇವಾಗ ನಾನು ಸ್ಯಾರಿ ಕಲರ್ ಪಿಂಕ್ ಕಲರ್ ಇದೆ, ಸೊ ಅದರಲ್ಲಿ ಆ ಪುಟ್ಟ ಲೀಫ್ ಜೊತೆಗೆ ಮಧ್ಯ ಒಂದು ಸಣ್ಣ ಲೀಫ್ನ ನಾನು ಸ್ಯಾರಿ ಕಲರ್ ಪಿಂಕ್ ಕಲರಲ್ಲಿ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ತುಂಬಾ ಸಿಂಪಲ್ ವರ್ಕ್ ಫ್ರೆಂಡ್ಸ್, ತುಂಬ ಆರಾಮಾಗಿ ಮಾಡ್ಬೋದು. ಯಾರ್ಯಾರು ದಯವಿಟ್ಟು ಟೈಲರ್ಗಳು ಅಂದರೆ ಆಲ್ರೆಡಿ ನಿಮ್ಗೆ tailoring ಬರ್ತಾಯಿದೆ, ಬ್ಲೌಸೆಲ್ಲ ನಾನು ಚೆನ್ನಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ ಅನ್ನೋರು ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಏನಿಲ್ಲ, ಮನೆಯಲ್ಲೇ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಬೋದು. ಯಾವೊಂದು ಕ್ಲಾಸು ಎಲ್ಲಿಗೂ ಹೋಗೋ ಅವಶ್ಯಕತೆ ಇಲ್ಲ. ನೀವು ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಿಕೊಂಡು ಇದನ್ನು ಆ್ಯಡ್ ಮಾಡಿಕೊಂಡ್ರೆ ನಿಮ್ಮ ಬಿಸ್ನೆಸ್ ಇನ್ನೂ ಕೂಡ ಇಂಪ್ರೂವ್ ಆಗುತ್ತೆ. ಅಂದರೆ ಈಗ ಎಂಬ್ರಾಯ್ಡ್ರಿ ವರ್ಕ್ಗೆಲ್ಲ ಬೇರೆ ಕಡೆ ಕೊಡೋ ಬದಲು ತಂದು ನೀವೇ ಎಲ್ಲ ಮಾಡ್ತೀರಿ ಅಂದರೆ ಬ್ಲೌಸ್ ಸ್ಟಿಚಿಂಗ್ ಕೊಡೋರು ಕೂಡ ನಿಮ್ಮ ಹತ್ರನೇ ಬಿಡು ಇವರೇ ಮಾಡ್ತಾರಲ್ಲ ಅನ್ನೋ ಒಂದು ಇದರಿಂದ ಕೂಡ ನಿಮ್ಮ ಹತ್ರ ಕಸ್ಟಮರ್ಸ್ ಬರ್ತಾರೆ. ಸೊ ಯಾರ್ಯಾರೆಲ್ಲ ಟೈಲರ್ಸ್ ಇದ್ದೀರಾ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಿಮಗೆ ಅನುಕೂಲ ಆಗುತ್ತೆ. ನೋಡಿ ಈಗ ಒಂದು ಪಿಂಕ್ ಕಲರಲ್ಲಿ ನಾನು ಲೀಫ್ನ ಮಧ್ಯದಲ್ಲಿ ಒಂದು ದೊಡ್ಡ ಲೀಫ್ ಥರ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಈ ಥರ ಇನ್ನೂ ಸುಮಾರು ಡಿಸೈನ್ಸ್ಗಳು, ಸಿಂಪಲ್ ಡಿಸೈನ್ಸು ಎಲ್ಲ ಮಾಡ್ತೀನಿ ಫ್ರೆಂಡ್ಸ್. ಅದನ್ನೆಲ್ಲ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ನನಗಿರಬೇಕು.
ಮೇಯ್ನಾಗಿ ಫ್ರೆಂಡ್ಸ್ ಇದರಲ್ಲಿ ನಾವು ರಿಂಗ್ನ ಯಾವ ಥರ ಟರ್ನ್ ಮಾಡ್ಕೊತೀವಿ ಒಂದೊಂದು ಲೀಫ್ನ ಕೂರಿಸೋದಕ್ಕೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಈ ಸಿಲ್ಕ್ ಥ್ರೆಡ್ ಯೂಸ್ ಮಾಡುವಾಗ ಅವಾಗವಾಗ ಥ್ರೆಡ್ ಕಟ್ ಆಗ್ತಾ ಇರುತ್ತೆ, ನೋಡ್ಕೊಬೇಕು. ನೋಡಿ ಎಷ್ಟು ಸ್ಯಾರಿ ಕಲರ್ ನಾವು ಜರಿ ಅಂದರೆ ಸಿಲ್ಕ್ ಥ್ರೆಡ್ಡಲ್ಲಿ ವರ್ಕ್ ಮಾಡಿದ್ಮೇಲೆ ನೋಡಿ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸಿಂಪಲ್ಲಾಗಿ ಯೂನಿಕಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಆಮೇಲೆ ಪ್ರಾಕ್ಟೀಸ್ ಮಾಡ್ಕೋತಾ ಮಾಡ್ಕೋತಾ ನಮ್ಮದು ಕೈ ಸ್ಪೀಡ್ ಆಗುತ್ತೆ ಫ್ರೆಂಡ್ಸ್. ಅಂದರೆ ಇಷ್ಟು ಸ್ಪೀಡು ನಾವು ಕೂಡ ಈಗ ನಾನು ಬಿಗಿನರ್ಸೇನೆ ಹೇಳಬೇಕು ಅಂದರೆ ಇಷ್ಟೆಲ್ಲ ಸ್ಪೀಡಾಗಿ ಮಾಡೋಕ್ಕಾಗಲ್ಲ. ಬಟ್ ಮಾಡ್ತಾ ಮಾಡ್ತಾ ನಮಗೂ ಪ್ರಾಕ್ಟೀಸ್ ಆದಾಗ ನಾವು ಕೂಡ ಸ್ಪೀಡಾಗಿ ಮಾಡಿದ್ರೆ ಒಂದು ಬ್ಲೌಸ್ ಹೊಲಿಯೋ ಟೈಮ್ಗೆ ಈ ಥರದ್ದು ಒಂದು ವರ್ಕ್ನ ನಾವು ಮಾಡ್ಬೋದು. ಆ ಗ್ಯಾಪಲ್ಲಿ ಗ್ಯಾಪ್ ಇದೆಯಲ್ಲ, ಅದಕ್ಕೂ ಕೂಡ ನಾನು ಸ್ಯಾರಿ ಸಿಲ್ಕ್ ಥ್ರೆಡ್ನ ಪಿಂಕ್ ಕಲರ್ದು ಸ್ವಲ್ಪ ಅದರಲ್ಲಿ ಕವರ್ ಮಾಡ್ಕೋತಾ ಬರ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವರ್ಕು. ಕಂಪ್ಲೀಟ್ ಆಗೇ ಹೋಯ್ತು ವರ್ಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆದರೆ thanks, like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks.